ಕಪ್ಪೆ ಎರಡು ಕಪ್ಪೆ ಅಪ್ಪ ಮೂರು ಕಪ್ಪೆ ಅಮ್ಮ ನಾಲ್ಕು ಕಪ್ಪೆ ತಂಗಿ ಐದು ಕಪ್ಪೆ ಅಕ್ಕ
ಏಯ್
ಸರ್
ಬರೀ ಕಪ್ಪೆಗಳು ಹೇಳ್ತಿದ್ಯಲ್ಲ ನೀನು
ಸರ್ ಅದು ಕಪ್ಪೆಗಳ ಫ್ಯಾಮಿಲಿ ಸರ್ ನಿಮಗೆ ನಾಲ್ಕು ಬೇಕು ನಾಲ್ಕು ಆರಿಸ್ಕೊಳ್ರಿ ಸರ್ ಅದರಲ್ಲಿ
ಇಲ್ಲ ನಿನಗೆ ಏನು ಏನು ಬರೋದಿಲ್ಲ ಅಂತ ಹೇಳಲ್ಲ
ಸರ್ ನನಗೆಲ್ಲ ಬರ್ತಾವೆ ಸರ್ ಸರ್ ನೀವು ಬೇಕಾದ ಕೇಳ್ರಿ ಸರ್
ಎತ್ತರದ ಬರ್ತಾವಲ್ಲ ನಿನಗೆ ಲೆಕ್ಕಗಳು ಬರ್ತಾವೆ ನಿನಗೆ ಕರೆಕ್ಟ್ ಮಾಡ್ತಾಯ
ಸರ್ ಲೆಕ್ಕ ಬರ್ತದೆ ಸರ್ ಸರ್ ಹಿಂದಿ ಇಂಗ್ಲೀಷ್ ಎಲ್ಲ ಬರ್ತದೆ ಸರ್ ನನಗೆ ಕನ್ನಡ ಬರ್ತದೆ ಸರ್ ಸರ್ ಹೇಳಿ ಸರ್ ಹ್ಞೂ ಸರ್ ಕೇಳ್ರಿ ಸರ್ ಕೇಳ್ರಿ ಸರ್
ಕನ್ನಡ ಬರ್ತದ ಲೇ ಕನ್ನಡ ವ್ಯಾಕರಣ ಕೇಳ್ತೀನಿ ಗ್ರಾಮರ್ ಕೇಳ್ತೀನಿ ಲೇ ಎದ್ದು ನಿಂತ್ಕೊಳ್ಳಲ್ಲ
ನನ್ನ ಕನ್ನಡ ಗ್ರಾಮರ್
ಭೂತ ಭವಿಷ್ಯತ್ ವರ್ತಮಾನ ಕಾಲಗಳ ಬಗ್ಗೆ ಕೇಳ್ತೀನಿ ನಡೀತಾ ಇರೋದು ನಡೆದಿದ್ದು ನಡೆಯೋದು ನಡೀತಾ ಇರೋದು ವರ್ತಮಾನ ಕಾಲ ನಡೆದಿರೋದು ಭೂತಕಾಲ ಮುಂದಕ್ಕೆ ಬರೋದು ಭವಿಷ್ಯತ್ ಕಾಲ ಹೌದಾ ನಿನ್ನೆ ರಾಮನು ಕಾಡಿಗೆ ಹೋಗಿದ್ದನು ಇದು ಯಾವ ಕಾಲ ಭೂತಕಾಲ
ಹ್ಞೂ ಸರ್ ಹ್ಞೂ ಸರ್ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್ ಹ್ಞೂ ಸರ್ ಹ್ಞೂ ಸರ್ ಹ್ಞೂ ಸರ್
ಭೂತಕಾಲ
ತಿಳ್ಕೊಳ್ಳಲೇ ಲೇ ನೀ ನಿಂತ್ಕೊಳ್ಳಲೆ ಲೇ ನಿಮ್ಮಲೆ
ಬಸ್ಲಿ ಬಿಳಿ ಕರೆ ಗುಡ್ಲೆ ಬಿಳಿ ಜೀರ್ಣೆ
ನಾಳೆ ರಾಮನು ಕಾಡಿಗೆ ಹೋಗುತ್ತಾನೆ
ಭವಿಷ್ಯಕಾಲ
ಸರ್ ಅವ ಏನ್ರಿ ಬರ್ದಂಗ್ ಮಾಡ್ತಾನಲ್ರಿ ಅವ.
ನೋಡಲಿ ಏ
ಆ, ನಾನು
ಒಂದು ಉಳದ ಬೇಸ್ ಅರ್ಥ ಮಾಡ್ಕ್ಯ ನಿನ್ನೆ ರಾಮನು ಕಾಡಿಗೆ ಹೋಗಿದ್ದನು ಭೂತಕಾಲ ನಾಳೆ ರಾಮನು ಕಾಡಿಗೆ ಹೋಗುತ್ತಾನೆ ಭವಿಷ್ಯತ್ ಕಾಲ ಇನ್ನೊಂದು ಉಳ್ತದ ನೀನು ಹೇಳು ರಾಮನು ಕಾಡಿನಲ್ಲಿ ಹುಲಿಯ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾನೆ ಇದು ಯಾವ ಕಾಲ
ಹ್ಞೂ ಸರ್ ಹ್ಞೂ ಸರ್. ಹ್ಞೂ ಸರ್ ರಾಮನು ಕಾಡಿನಲ್ಲಿ ಹುಲಿಯ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾನೆ ಇದು ರಾಮನು ಸಾಯುವ ಕಾಲ ಆ- ಆ- ಸರ್
ಏ, ವರ್ತಮಾನ ಕಾಲ ಅಂತ ಹೇಳ್ಬೇಕಲೇ ಏ ವರ್ತಮಾನ ಕಾಲಲೇ ಇನ್ನೆತ್ರ ಕಾಲ
ಇಲ್ಲ ಯಾಕಲ್ಲ ಸರ್ ಅಲ್ಲ ಸರ್ ರಾಮ ಕಾಡಿನಾಗ ಹುಲಿ ಕೈಯಲ್ಲಿ ಸಿಕ್ಕಿ ಹಾಕೊಂಡ್ರೆ ಕಾಲ ಎಲ್ಲಿ ಸರ್ ಡೈರೆಕ್ಟ್ ಸಾಯಕ್ಕಲ್ಲ ಸರ್ ಅದು ಸರ್
ಲೇ ನಿನಗೆ ನೀನು ನೀನು ಓದಂಗಿಲ್ಲ ಮುಂದಕ್ಕೆ ಹೋಗಂಗಿಲ್ಲ ನೀನು.
ಸರ್ ಇಂಗ್ಲೀಷ್ ಕೇಳ್ರಿ ಸರ್ ಹೇಳ್ತೀನಿ ಇಂಗ್ಲೀಷ್ ಕೇಳ್ರಿ ಸರ್
ಇಂಗ್ಲೀಷು ಲೇ ಬಾಲ ಇವನು ಕನ್ನಡದಾಗ ಒಂದು ಮಾತು ಹೇಳ್ತಾನೆ ನೀನು ಅದನ್ನು ಇಂಗ್ಲೀಷ್ನಾಗ ಹೇಳ್ಬೇಕು ಕನ್ನಡದಾಗ ಹೇಳ್ತಾನೆ ನೀನು ಇಂಗ್ಲೀಷ್ನಾಗ ಹೇಳ್ಬೇಕು
ಹ್ಞೂ ಹಾಂ ಸರ್ ಸರ್ ಇವ್ರು ಸುದರ್ಶನ್ ಸರ್
ಏ ಸುಧಾ ಏ ಕೂತ್ಕೊಳ್ರಿ ನೀವು ಕೂತ್ಕೊಳ್ರಿ
ಏ ನೀನು ಕುಂದ್ರಲೆ ಎಷ್ಟು ಸುದರ್ಶನ
ಕನ್ನಡದಾಗ ಒಂದು ವಾಕ್ಯ ಹೇಳ್ತಾನೆ ನಾನು ಹೇಳ
ಹೇಳು ಸುದರ್ಶನ
ಅಮ್ಮ ದೊಡ್ಡಪ್ಪ ಚಿಕ್ಕಮ್ಮ
ಏ ಬೆಸಳ್ಳೆ ಸುದರ್ಶನ
ಅಮ್ಮ ಚಿಕ್ಕಮ್ಮ ದೊಡ್ಡಮ್ಮ
ಅಮ್ಮ ಚಿಕ್ಕಮ್ಮ ದೊಡ್ಡಮ್ಮ.
ಹ್ಞೂ ಹ್ಞೂ
ಅಮ್ಮ ಅಮ್ಮನ ತಂಗಿ ಚಿಕ್ಕಮ್ಮ ಅಮ್ಮನ ಅಕ್ಕ ದೊಡ್ಡಮ್ಮ ಅವನು ಕನ್ನಡದಾಗ ಹೇಳ್ದಲ್ಲ ನೀನು ಇಂಗ್ಲೀಷ್ ಬರ್ತದಲ್ಲಪ್ಪ ಇಂಗ್ಲೀಷ್ನಾಗ ಹೇಳಪ್ಪ ಅದನ್ನ ಟ್ರಾನ್ಸ್ಲೇಟ್ ಮಾಡು
ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಅಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಇಂಗ್ಲೀಷಲ್ಲಿ ಅಮ್ಮ
ಹಾ ಹಾ. ಅಮ್ಮ ಅಮ್ಮನ ತಂಗಿ ಚಿಕ್ಕಮ್ಮ ಅಮ್ಮನ ಅಕ್ಕ ದೊಡ್ಡಮ್ಮ ಹಾ
ಹ್ಞೂ ಸರ್ ಅಮ್ಮ ಮಮ್ ಚಿಕ್ಕಮ್ಮ ಮಿನಿಮಮ್ ದೊಡ್ಡಮ್ಮ ಮ್ಯಾಕ್ಸಿಮಮ್ ಸರ್
ಎತ್ತರ ಇಂಗ್ಲೀಷ್ ಇದು
ಸರ್ ಅಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಮಮ್ಮ ಮಿನಿಮಮ್ ಮ್ಯಾಕ್ಸಿಮಮ್ ಸರ್ ಸರ್
ಲೇ ನಿನಗೆ ನೀನು ನನಗೆ ನಾನು ಹೇಳ್ಕೊಡಕ್ ಆಗೋದಿಲ್ಲ ನಿನಗೆ.
ಲೇ ನಮ್ಗೆಲ್ಲ ಬರ್ತೈತ್ಲೇ.
ಲೇ, ಸ್ವಲ್ಪ ಹಿಂದೆ ಸರ್ರಲ್ಲ ನೀವು ಹಂಗೆ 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 ಹಿಂದೆ ಸರ್ ಸ್ವಲ್ಪ ಲೇ ಹಿಂದೆ ಸರ್
ಹಾ ಲೇ ನಿನ್ನ ಆಮೇಲೆ ಊಟಕ್ಕೆ ಬಿಟ್ಟಾಗ ಬಲ್ಲಿ ನೋಡ್ಕೊತೀನಿ ಲೇ ಮತ್ ನನಗಂತೀನಿ ಸರ್ ಅವ್ನು ನೋಡ್ರಿ ಹಂಗಂತಾನ.
ಏ ಲೇ ಮಾರೀಶ, ಈಗ ಲೆಕ್ಕಗಳನ್ನ ಕರೆಕ್ಟ್ ಮಾಡಿದ್ರೆ ಲೆಕ್ಕಗಳು ಆ?
ಹ್ಞೂ ಸರ್ ಲೆಕ್ಕ ಕರೆಕ್ಟ್ ಸರ್ ಹ್ಞೂ
ಬಿ ಬಿ ಭೀಮಸೇನಣ್ಣ ಹೇಳಿದಾನೆ ಸರ್ ಅವ್ನ ಲೆಕ್ಕ ಒಂದ್ ಸ್ವಲ್ಪ ಕೇಳ್ಬಿಡ್ರಿ ಸರ್ ಅವ್ನು ಬರಂಗಿಲ್ಲ ಬಂದ್ರೆ ಮುಂದಿನ ಕ್ಲಾಸಿಗೆ ಕಳ್ಸಿ ಅಂತ ರಿಕ್ವೆಸ್ಟ್ ಮಾಡ್ಯಾರ ಕರೆಕ್ಟ್ ಲೆಕ್ಕ ಅನ್ನ ಬರ್ತದೆ ನಿನಗೆ
ಹ್ಞೂ ಸರ್. ಹ್ಞೂ ಸರ್ ಹ್ಞೂ ಸರ್. ಹ್ಞೂ ಸ- ಹ್ಞೂ ಸರ್. ಹ್ಞೂ ಸರ್ ಲೆಕ್ಕ ಇಟ್ಟು ಹೇಳ್ರಿ ಸರ್ ಕೇಳ.
ಒಂದು ನಿಮಿಷ ಬಾಲೆ, ಇದು ಏನು ಸುಮ್ಮನೆ ಇಲ್ಲಿ ಬಾಲೆ, ಇಲ್ಲಿ ಮೂರು ಪೆನ್ಸಿಲ್ ಇಟ್ಟಿನಿ.
ಸರ್ ಯಾರಿಟ್ರಿ ಸರ್?
ಸ್ವಲ್ಪ ಇರಲಿ ಲೆಕ್ಕಕ್ಕಲೆ.
ಯಾರಿಟ್ರಿ ಸರ್?
ನಾನು ಇಟ್ಟಿನ್ಲೇ. ಇಲ್ಲಿ ಮೂರು ಪೆನ್ಸಿಲ್ ಇಟ್ಟಿನಿ, ಇಲ್ಲಿ ಮೂರು ಪೆನ್ಸಿಲ್ ಇಟ್ಟಿನಿ, ಇಲ್ಲಿ ಮೂರು ಪೆನ್ಸಿಲ್ ಇಟ್ಟಿನಿ, ಒಟ್ಟು ಎಷ್ಟು ಪೆನ್ಸಿಲ್ಗಳು ಇಟ್ಟಿನಿ?
ಒಂಬತ್ತು.
ಚಪ್ಪಾಳು ಬಿಡ್ರಪ್ಪ, ಚಪ್ಪಾಳು ಬಿಡ್ರಿ. ಇಲ್ಲೇ ನಿಮ್ಮ ಬಾಲೆ ಇರ್ರಿ ನೀನು ಬಾ. ಇಲ್ಲಿ ಎರಡು ಪುಸ್ತಕ ಇಟ್ಟಿನಿ.
ಸರ್ ಯಾರಿಟ್ರಿ ಸರ್?
ನಾನ್ಲೇ ಲೆಕ್ಕಕ್ಕಲೆ.
ಸರ್ ಮತ್ತೆ ನೀವು ಇಟ್ರೇನ್ರಿ ಹ್ಞೂ ಸರ್.
ಹಾ ನಾನು ಇಟ್ಟಿನಿ. ಇಲ್ಲಿ ಎರಡು ಪುಸ್ತಕ ಇಟ್ಟಿನಿ ಇಲ್ಲಿ ಎರಡು ಪುಸ್ತಕ ಇಟ್ಟಿನಿ ಇಲ್ಲಿ ಎರಡು ಪುಸ್ತಕ ಇಟ್ಟಿನಿ ಒಟ್ಟು ಎಷ್ಟು ಪುಸ್ತಕಗಳು ಇಟ್ಟಿನಿ?
ಹ್ಞೂ ಸರ್ ಹ್ಞೂ ಸರ್ ಹ್ಞೂ ಸರ್
ಆರು.
ವೆರಿ ಗುಡ್, ಚಪ್ಪಾಳು ಬಿಡ್ರಿ. ನಾನು ಲಾಸ್ಟ್ ಕೊನೆಯದ ನೀನು ಏನು?
ಹಾಂ
ಇಲ್ಲಿ ಮೂರು ಕಂಪಾಸ್ ಇಟ್ಟಿನಿ.
ಹ್ಞೂ ಸರ್ ಯಾರಿಟ್ರಿ ಸರ್?
ಇಲ್ಲೇ ನಾನೇ ಲೆಕ್ಕಕ್ಕಲೇ.
ಮತ್ತೆ ನೀವು ಇಟ್ರೇನ್ರಿ
ಹಾ. ಇಲ್ಲಿ ಮೂರು ಕಂಪಾಸ್ ಇಟ್ಟಿನಿ, ಇಲ್ಲಿ ಮೂರು ಕಂಪಾಸ್ ಇಟ್ಟಿನಿ, ಇಲ್ಲಿ ಮೂರು ಕಂಪಾಸ್, ಒಟ್ಟು ಎಷ್ಟು ಕಂಪಾಸ್?
ಒಂಬತ್ತು.
ಲೇ ಲೆಕ್ಕ ಮಾಡ್ಕೆ ಬಾ.
ಹ್ಞೂ ಸರ್. ಹಾಂ ಸರ್
ಇವಾಗ ನೀನು ಸರ್ದಿ ಬಂದೈತೆ.
ಹ್ಞೂ ಸರ್, ಹ್ಞೂ ಸರ್.
ಕರೆಕ್ಟಾಗಿ ಲೆಕ್ಕ ಮಾಡಿ ಹೇಳಿದ್ರೆ ಅಣ್ಣ ಪಾಸ್ ಮಾಡಂತ ಪಾಸ್ ಮಾಡ್ಬಿಡ್ತೀನಿ ಬಾಯ್ಲಿ ಇಲ್ಲಿ ಮೂರು ಮೊಟ್ಟೆ ಇಟ್ಟಿನಿ.
ಸರ್ ಹೇಳ್ತೀವಿ ಸರ್. ಹ್ಞೂ ಸರ್, ಹ್ಞೂ ಸರ್. ಸರ್ ಹೇಳ್ ಹೇಳ್ರಿ ಸರ್. ಸರ್ ಯಾರಿಟ್ರಿ ಸರ್?
ಲೇ, ನಾನು ಲೆಕ್ಕಕ್ಕಲೆ. ಇಲ್ಲಿ ಮೂರು ಮೊಟ್ಟೆ ಇಟ್ಟಿನಿ, ಇಲ್ಲಿ ಮೂರು ಮೊಟ್ಟೆ ಇಟ್ಟಿನಿ, ಇಲ್ಲಿ ಮೂರು ಮೊಟ್ಟೆ ಇಟ್ಟಿನಿ, ಒಟ್ಟು ಎಷ್ಟು ಮೊಟ್ಟೆಗಳು ಇಟ್ಟಿನಿ?
ಹ್ಞೂ ಸರ್. ಸರ್ ಅದು ಲೆಕ್ಕ ತಪ್ಪಾಯ್ತು ಸರ್.
ನಿನಗೆ ಬರಂಗಿಲ್ಲ ಅಂತ ಹೇಳು.
ಅಲ್ಲ ಸರ್ ಲೆಕ್ಕ ತಪ್ಪಾಯ್ತು ಸರ್ ಅದು.
ಹೆಂಗ?
ಅಲ್ಲ ಸರ್ ಎಲ್ಲಾರ ಕೋಳಿ ಮೊಟ್ಟೆ ನೋಡಿವಿ, ನೀವ್ಯಾವ ಸರ್ ಮೊಟ್ಟೆ ಎಳ್ದು ಕಲ್ತ್ರಿ? ಅಲ್ಲ ಸರ್.
ಏ, ಲೆಕ್ಕಕ್ಕಿಟ್ಟು ನಾನು ಅಂತ ಹೇಳಿಲ್ಲ.
ಸರ್ ಅಲ್ಲ ಸರ್ ಕೋಳಿ ಇಡೋದ್ ನೋಡಿ ಸರ್.
ಲೇ ಮಾರೀಶ.
ಸರ್ ಸರ್ ನೀವು ಬೇಕಾದ್ರೆ ರೊಟ್ಟಿ ಬಗ್ಗೆ ಕೇಳ್ರಿ ಹೇಳ್ತೀನಿ.
ನೀನು ಈ ರೊಟ್ಟಿ?
ಹ್ಞೂ ಸರ್.
ಮಾರೀಶ.
ಹ್ಞೂ ಸರ್.
ಒನ್ ನಾಟ್ ಏಟ್ ಕರೆ ಮಾಡಿದ್ರೆ ಏನ್ ಬರ್ತದಲ್ಲ?
ಸರ್ ನನಗೆ ಗೊತ್ತೇ ಸರ್.
ಏನ್ ಬರ್ತದೆ?
ಒಂದು ನೂರ ಎಂಟಕ್ಕೆ ಕರೆ ಮಾಡಿದರೆ ಕುಯ್ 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 ಆಂಬುಲೆನ್ಸ್ ಬರ್ತದೆ ಸರ್. ನಾನು ನಿಮ್ಮನ್ನೊಂದು ಕೇಳ್ತೀನಿ ಸರ್.
ಏನು ಕೇಳ್ತೀನಿ
ಅದೇ ಉಲ್ಟಾ ಎಂಟುನೂರ ಒಂದಕ್ಕೆ ಕರೆ ಮಾಡಿದರೆ ಏನು ಬರ್ತದೆ?